Dolly sir ಪರವಾಗಿ ನಮ್ಮ ಡಿಬಾಸ್ ಅವರಿಗೆ. ನಮ್ಮ ಕಲಾವಿದ ಬಾದಲ್ ಅವರು ಬಿಡಿಸಿರುವಂತಹ ಚಿತ್ರ ಇದು. ನಮ್ಮ ಪ್ರೀತಿಯ ಟಗರುಪಲ್ಯದ ಹೀರೋ ದಯವಿಟ್ಟು ಜಾಯಿನ್ ಆಗ್ಬೇಕು ಈ ಫೋಟೋಗೆ ಪ್ಲೀಸ್. ನಮ್ಮ ನಾಗಭೂಷಣ್ ಅವರು ಬರಬೇಕು ಪ್ಲೀಸ್. ಎಸ್, ಏನು ನಮ್ಮ ಸಿನಿಮಾ ತಂಡದ ಪರವಾಗಿ ಕೂಡ ನೆನಪಿನ ಕಾಣಿಕೆ ಇದೆ. Dolly dhananjaya ಸರ್ ಅವ್ರಿಗೂ ಅದನ್ನು ನೀಡಬೇಕು ಅಂತ ವಿನಂತಿಸ್ತಾ ಇದ್ದೀವಿ. You have to give to her. Come, come here, come here. ನೀವು ನಿರ್ಮಾಪಕರಿಗೆ ಕೊಡಿ, ಅವ್ರು ಕೊಡ್ತಾರೆ. ಓಕೆ. ಈಗ Dolly dhananjaya ಸರ್ಗೆ ಇದನ್ನು ನೀಡಬೇಕು ನಿರ್ಮಾಪಕರು ಪ್ಲೀಸ್. ಡಾಲಿ ಸರ್ಗೆ ಕೊಡಿ. ವೇದಿಕೆ ಮೇಲೆ ನಮ್ಮ ಆನಂದ್ ಸಂಸ್ಥೆಯ, ಆನಂದ್ ಆಡಿಯೋ ಸಂಸ್ಥೆಯ ಆನಂದ್ ಸರ್ ದಯವಿಟ್ಟು ಜಾಯಿನ್ ಆಗಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಇದೀಗ ಮಂತ್ರಿ ಮಾಲ್ ಪರವಾಗಿ ಡಿಬಾಸ್ ದರ್ಶನ್ ಸರ್ಗೆ ಒಂದು ಬೊಕೆಯನ್ನ ನೀಡ್ತಾ ಇದ್ದಾರೆ. ಮಂತ್ರಿ ಮಾಲ್ ಪರವಾಗಿ ದಯವಿಟ್ಟು ಬರಬೇಕು. ಆನಂದ್ ಆಡಿಯೋ ಸಂಸ್ಥೆ ಈ ವರ್ಷ 25 ವರ್ಷಗಳನ್ನ ಸಂಪೂರ್ಣಗೊಳಿಸ್ತಾ ಇದೆ. ಹಾಗಾಗಿ ಆನಂದ್ ಆಡಿಯೋ ಸಂಸ್ಥೆಯವರಿಗೆ ಕಂಗ್ರ್ಯಾಚುಲೇಷನ್ಸ್ ಅನ್ನ ಹೇಳ್ತಾ ಇದ್ದೀವಿ. ನಮ್ಮ ಮಂತ್ರಿ ಮಾಲ್ನ ಎಲ್ಲ ಸಿಬ್ಬಂದಿಯವರಿಗೆ ಧನ್ಯವಾದಗಳು. ಇದೀಗ ನಮ್ಮ ಇಡೀ ತಂಡ ಒಂದು ಗ್ರೂಪ್ ಫೋಟೋಗೆ ನಿಂತ್ಕೋಬೇಕು ದಯವಿಟ್ಟು ಪ್ಲೀಸ್. ವೇದಿಕೆಯನ್ನು ಅನುವು ಮಾಡಿಕೊಡ್ಬೇಕು ಸಿಬ್ಬಂದಿ ವರ್ಗದವರು. Thank you, thank you so much sir, thank you so much ma'am. ಈಗ ನಮ್ಮ ಮ್ಯಾಟ್ನಿ ಸಿನಿಮಾ ತಂಡ ನಮ್ಮ ಇಬ್ಬರು ಮುಖ್ಯ ಅತಿಥಿಗಳ ಜೊತೆಗೆ ಒಂದು ಗ್ರೂಪ್ ಫೋಟೋಗೆ ನಿಂತ್ಕೋಬೇಕು. Ma'am please ma'am. S, ನಿರ್ಮಾಪಕರು ದಯವಿಟ್ಟು ಜಾಯಿನ್ ಆಗಬೇಕು ಫಾರ್ the group photo. ನಮ್ಮ ಇಡೀ ಸಿನಿಮಾ ತಂಡದ ಜೊತೆಗೆ ನಮ್ಮ ಡಿಬಾಸ್ ಸರ್ ಹಾಗೂ ಡಾಲಿ ಸರ್ ಇದ್ದಾರೆ, ಒಂದು ಗ್ರೂಪ್ ಫೋಟೋ. ಈಗಷ್ಟೇ ಟ್ರೈಲರ್ ಅನ್ನ ಲಾಂಚ್ ಮಾಡಿದ್ದಾರೆ. ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ನಮ್ಮ ಪ್ರೀತಿಯ ಡಿಬಾಸ್ ಅವರಿಗೆ ಇಡೀ ಚಿತ್ರತಂಡದ ಪರವಾಗಿ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಪ್ರೀತಿಯ Dolly dhananjaya ಸರ್ ಅವರಿಗೂ ಕೂಡ ವಂದನೆ. ನಮ್ಮ ಟ್ರೈಲರ್ ಲಾಂಚ್ ಕಾರ್ಯಕ್ರಮವನ್ನ ಇಲ್ಲಿಗೆ ಸಮಾಪ್ತಿಗೊಳಿಸ್ತಾ ಇದ್ದೀವಿ. ಆಗಮಿಸಿರುವ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು. ಬಂದಿರುವಂತಹ ನಮ್ಮ ಎಲ್ಲ ಸಿನಿ ಪ್ರೇಕ್ಷಕರಿಗೆ ಪ್ರೀತಿಯ ಧನ್ಯವಾದಗಳನ್ನ ಈ ಮೂಲಕ ಸಮರ್ಪಿಸ್ತಾ ಇದ್ದೀವಿ.
ಪವಿ, ಇದೊಂದು ಮತ್ತೊಮ್ಮೆ ನಮ್ಮ.